ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಪ್ರತಿಯೊಬ್ಬ ರೈತರಿಗೂ ಸೂಕ್ತವಾದ ಮೆಕ್ಕೆಜೋಳ ಬೆಲೆಯನ್ನ ನಿಗದಿಪಡಿಸಬೇಕು. ಹಾವೇರಿ ಜಿಲ್ಲೆಯಿಂದ ಆರು ಶಾಸಕರನ್ನ ಆಯ್ಕೆ ಮಾಡಿ ಕಳಿಸಿದ್ದೇವೆ. ಶಾಸಕರೇ, ರೈತರು ನಿಮಗೆ ಮತವನ್ನ ಹಾಕಿದ್ದಾರೆ. ನೀವು ರೈತರ ಪರವಾಗಿ ನೀವು ಧ್ವನಿ ಎತ್ತಬೇಕು. ಒಂದು ವೇಳೆ ರೈತರ ಪರವಾಗಿ ನೀವು ಧ್ವನಿ ಎತ್ತಿಲ್ಲವಾದರೆ ಶಾಸಕರ ಕಾರ್ಯಕ್ರಮಗಳನ್ನ ತಡೆ ಹಿಡಿಯುತ್ತೇವೆ ಎಂದು ರೈತ ಮುಖಂಡ ಚನ್ನಪ್ಪ ಮರಡೂರ್ ಎಚ್ಚರಿಕೆ ನೀಡಿದ್ದಾರೆ.
ಹೇಳ್ತಾನ, ನಮ್ ಸಾಲ ಯಾವಾಗ ಕೊಟ್ಟಿದಿ, ಗೊಂಜಾಳ ಮುರಿದಿದಿ ಅಂತ ಹೇಳ್ತಾನ. ರೈತ ಸಾಲಗಾರರ ಕಾಟಕ್ಕಾಗಿ ಆ ರೈತ ಗೊಂಜಾಳ ಹಾಕಿಸಿ ಅಡ್ಡಿ ತಿಡ್ಡಿ ಹಂಗ ಇವತ್ತು ಗೊಂಜಾಳ ಮಾರ್ತಕ್ಕಂತ ಪರಿಸ್ಥಿತಿ ಐತಿ. ಇವ್ರು ಎಲ್ಲಾ ರೈತರು ಗೊಂಜಾಳ ಕೊಡ್ಲಿ, ಆಮೇಲೆ ನಾವು ಇಪ್ಪತ್ತೇಳ್ನೂರು ಇಪ್ಪತ್ತೆಂಟುನೂರು ಮಾರ್ತೇವೆ ಅಂತೇಳಿ ಈ ಖರೀದಿದಾರ ಆತು, ಈ ರಾಜಕಾರಣದಾರ ಆತು. ಹೆಸರಿಗೆ ಎಷ್ಟ ಇವ್ರ ಖರೀದಿ ಕೇಂದ್ರ ತೆಗಿತೇವಿ, ಬೆಂಬಲ ಬೆಲೆ ಘೋಷಣೆ ಆಗೈತಿ ಅಂತೇಳಿ. ಇವತ್ತ ಇಪ್ಪತ್ನಾಲ್ಕು ನೂರು ರೂಪಾಯಿ ನೀವು ಖರೀದಿ ಮಾಡ್ಲಿಲ್ಲ ಅಂದ್ರ ನಾವು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಯಾವ ಕಾಲಕ್ಕೂ ನಿಮ್ಮನ್ನ ಬಿಡೋದಿಲ್ಲ. ಜೀವ ಹೋಗ್ಲಿ. ಆ ರೈತರು ಅಷ್ಟು ಕಂಗಾಲ ನಿಂತ್ಕೊಂಡಾರ. ಪ್ರತಿ ಒಬ್ರು ರೈತರು ಯಾರು ಗೊಂಜಾಳ ಮಾರಬೇಡ್ರಿ. ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಹಾವೇರಿಯಲ್ಲಿ ಹೆದ್ದಾರಿ ಬಂದ್ ಮಾಡಿ ಇಡೀ ಸರ್ಕಾರನ ಬಂದ್ ನಿಂತರು ಯಾರಿಗೆ ಕಣ್ ತೆಗಿಯಕ್ಕಾಗಂಗಿಲ್ಲ ರೈತರು ಮನ್ಸು ಮಾಡಿದ್ರ. ಅದಕ್ಕೆ ಪ್ರತಿಯೊಬ್ಬರು ರೈತರಿಗೆ ಎಚ್ಚರಿಕೆ ಮಾಡಿ ನಾವು ಮನಿ ಮನೆಗೆ ಒಬ್ರನ್ನ ಅವ್ರ ಮನೆಯಲ್ಲಿ ಇರ್ತಕ್ಕಂಥ ಟ್ರಾಕ್ಟರ್ ಸಮೇತವಾಗಿ ಹೆದ್ದಾರಿ ಒಳಗೆ ನಿಲ್ಲಿಸ್ತೇವೆ. ಆ ಎಚ್ಚರಿಕೆಯಲ್ಲಿ ಸರ್ಕಾರ ನಡೆಸ್ತಕ್ಕಂಥ ಅಧಿಕಾರಿಗಳಿಗೆ ಸಿದ್ದರಾಮಯ್ಯ ಸರ್ಕಾರ ಕೇಳ್ತಾ ಇದ್ದಾನೆ. ನಮ್ಮ ಹಾವೇರಿ ಜಿಲ್ಲಾದಿಂದ ಆರು ಮಂದಿ ಶಾಸಕರನ್ನ ಹಾರಿಸಿಕೊಟ್ಟೇವೆ. ಇವತ್ತು ಹಾವೇರಿ ಜಿಲ್ಲಾ ನೆನಪಿಲ್ಲ ಅಂತಂದ್ರ ನಾವು ಯಾವ ಕಾಲಕ್ಕೂ ನಿಮ್ನ ನೆನಪು ಮಾಡ್ದ ಹೊರತು ಬಿಡಂಗಿಲ್ಲ. ಹಾವೇರಿ ಜಿಲ್ಲಾದೊಳಗ ಏನೈತೆ ಅನ್ನೋದು ತೋರಿಸ್ತೇವೆ. ಇಲ್ಲಿ ಇದ್ದಿರ್ತಕ್ಕಂಥ ಶಾಸಕರು ಹೇಳ್ತೇನೆ ನಾನು, ನಮ್ಮ ಯಾಸಿನ್ ಖಾನ್ ಪಠಾಣ್ ಸಾಹೇಬ್ರ, ನಿಮ್ಗೆ ರೈತರ ಓಟ್ ಹಾಕ್ಯಾರ, ರೈತರ ಪರವಾಗಿ ನೀವು ಇರ್ಬೇಕು, ರೈತರ ಪರವಾಗಿ ದನಿ ಎತ್ತಬೇಕು. ನಾ ಎಲ್ಲಾರ ಅಧಿವೇಶನದೊಳಗೆ ಮಾತಾಡೀನಿ, ಬೆಳಗಾವಿ ಅಧಿವೇಶನದೊಳಗೆ ಮಾತಾಡೀನಿ, ಮಾತು ಮಾತಾಗಿರ್ಬಾರ್ದು, ಮಾತು ಕೆಲಸ ಆಗ್ಬೇಕಂತೇಳಿ ನಾವ್ ಎಚ್ಚರಿಕೆ ಕೊಡ್ತೇವೆ. ಏನಾರ ನೀವ್ ಏನಾರ ಕೆಲಸ ಮಾಡ್ಲಿಲ್ಲ ಅಂದ್ರ ನಾವು ಇಲ್ಲಿ ಹಾವೇರಿ ಜಿಲ್ಲಾದೊಳಗಾತು, ಸವಣೂರು ತಾಲೂಕಿನೊಳಗಾತು, ನೀವು ಯಾವ ಸರ್ಕಾರಿ ಕಾರ್ಯಕ್ರಮ ನಾವು ಮಾಡಿಕೊಡಂಗಿಲ್ಲ. ಎಚ್ಚರಿಕೆಯಿಂದ ಇರೀರಿ.
ಹಸಿರು ಸೇನೆ ರೈತ ಸಂಘಟನೆಯ ಸಾಮೂಹಿಕ ನಾಯಕತ್ವದಲ್ಲಿ ಸವಣೂರು ತಾಲೂಕಾ ದಂಡಾಧಿಕಾರಿ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿ ಮಾತನಾಡಿದರು. ಮೆಕ್ಕೆಜೋಳ ಬೆಳೆದ ರೈತರಿಗೆ ಸೂಕ್ತವಾದ ನ್ಯಾಯ ಒದಗಿಸಬೇಕು, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಹೆದ್ದಾರಿ ತಡೆದು ಪ್ರತಿಭಟಿಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ದಂಡಾಧಿಕಾರಿ ರವಿ ಕೊರವರ್ ಅವರಿಗೆ ಮನವಿ ಸಲ್ಲಿಸಿದರು. ಈ ವೇಳೆಯಲ್ಲಿ ಅನೇಕ ರೈತರು ಉಪಸ್ಥಿತರಿದ್ದರು. ಏನು ಇವತ್ತು ಸ್ಟ್ರೈಕ್ ಮಾಡಿರೋ ಉದ್ದೇಶ ಏನು?
ಸರ, ಇವತ್ತ ಏನಾಗೈತಿ ಅಂದ್ರ ನಮ್ಮ ಜಿಲ್ಲೆಯ ಪರಿಸ್ಥಿತಿ, ರಾಜ್ಯದ ಪರಿಸ್ಥಿತಿ ಅಂತಂದ್ರ ಇವತ್ತ ರೈತ ಆಳಿನ ಖರ್ಚಿನ ಸಂಬಂಧ ಬೀಜ ಗೊಬ್ಬರ ಎಲ್ಲ ಜಾಸ್ತಿ ಬರೋದ್ರಿಂದ ಎಲ್ಲ ಇತರೆ ಬೆಳೆಗಳನ್ನು ಕಡಿಮೆ ಮಾಡಿ ಈ ಸಲ ನಾವೇನು ಮಾಡಿದ್ವಿ, ಮೆಕ್ಕೆಜೋಳಕ್ಕೆ ಆಳ ಸಿಗ್ಲದಕ್ಕೆ ನಮ್ಮ ಕಡಿಮೆ ರೇಟ್ನಾಗ ಖರ್ಚಿನ ಕಡಿಮೆ ಆಕೈತಿ ಅಂತೇಳಿ ನಾವು ಮೆಕ್ಕೆಜೋಳ ಬೆಳೆದ್ವಿ. ಅಲ್ಪ ಸ್ವಲ್ಪ ಬೆಳೆಗಳು ಬಂದವು. ಹೋದ ಸಲ ಇಪ್ಪತ್ತ ಆರುನೂರು, ಇಪ್ಪತ್ತೇಳ್ನೂರು, ಇಪ್ಪತ್ತೆಂಟುನೂರು ಮಟ್ಟ ಖರೀದಿ ಮಾಡಿದ್ರು. ಈಗ ರೈತರು ಗೊಂಜಾಳ ಬಂದ ಮ್ಯಾಗ ಹದಿನಾರು ನೂರು, ಹದಿನೇಳು ನೂರು ಇವತ್ತು ರೈತನ ಗೊಂಜಾಳ ಮಾರಾಕ ಖರೀದಿದಾರ ತೊಗೊಳಕಂತ ನಡ್ದ. ಇವತ್ತು ರೈತ ಏನೈತಿ ಅಂತಂದ್ರೆ ಅಲ್ಲೇ ಇಲ್ಲಿ ಸಾಲಗಳ ಸಾಲ ತೊಗೊಂಬಂದು ಬಿತ್ತನೆ ಮಾಡಿರ್ತಾನ. ಇವತ್ತು ಆ ರೈತ ನೀ ಗೊಂಜಾಳ ಮುರಿದಿಪ್ಪ, ನೀನು ನಮ್ಮ ಸಾಲ ಕೊಡು ಅಂತೇಳಿ ಆ ರೈತ ಒತ್ತಾಯ ಮಾಡಿದಾಗ ರೈತ ಹೆಂಗಾರ ಬರಲಿ ಕೈ ಬಂದಂಗೆ ಮಾರುವಂಥ ಪರಿಸ್ಥಿತಿ ಇವತ್ತು ನಮ್ಮ ಸರ್ಕಾರ ಆತು, ಆಮೇಲೆ ರಾಜ್ಯ ಸರ್ಕಾರ ಆತು, ಕೇಂದ್ರ ಸರ್ಕಾರ ಆತು, ಈ ಪರಿಸ್ಥಿತಿ ನಮಗೆ ತೊಗೊಂಬಂದೈತಿ. ಏನು ಬೆಂಬಲ ಬೆಲೆ ಇಪ್ಪತ್ನಾಲ್ಕು ನೂರು ರೂಪಾಯಿ ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ತಗೋಬೇಕಂತೇಳಿ ಆದೇಶ ಮಾಡೈತಿ. ಆ ಪ್ರಕಾರ ಇಪ್ಪತ್ನಾಲ್ಕು ನೂರು ರೂಪಾಯಿ ಖರೀದಿ ಮಾಡ್ಬೇಕು. ಹಂಗೇನಾರ ರಾಜ್ಯ ಸರ್ಕಾರಕ್ಕೂ ಒತ್ತಾಯ ಮಾಡೀವಿ, ಆರುನೂರು ರೂಪಾಯಿ ಹಾಕಿ ನಮ್ಮ ಮೂರು ಸಾವಿರ ರೂಪಾಯಿ ನಮ್ಮ ರೈತರಿಗೆ ಬೆಂಬಲ ಬೆಲೆ ಕೊಡ್ರಿ ಅಂತೇಳಿ ನಾವು ಒತ್ತಾಯ ಮಾಡಾಕುಂತೇವಿ. ಇಪ್ಪತ್ನಾಲ್ಕನೇ ತಾರೀಕಿನ ಮಟ್ಟ ನಾವು ರಾಜ್ಯ ಸರ್ಕಾರಕ್ಕಾತು ಕೇಂದ್ರ ಸರ್ಕಾರಕ್ಕಾತು ಎಚ್ಚರಿಕೆ ಕೊಡ್ತೇವಿ. ಇಪ್ಪತ್ತನೇ ತಾರೀಕಿಗೆ ಇವ್ರು ಮಾಡಲಿಲ್ಲ ಅಂದ್ರೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಾಕ ಇಡೀ ಜಿಲ್ಲಾದ್ಯಂತ ನಾವು ಹೋರಾಟ ಮಾಡಾಕ ರೆಡಿ ಆಗೇವಿ. ಪ್ರತಿಯೊಬ್ಬರು ರೈತರ ಮನ್ಯಾನ ಗಾಡಿ ಏನೈತಿಲ್ಲ ಹೆದ್ದಾರಿ ಒಳಗೆ ನಿಂತ್ಕೊಂಡ್ರೆ ಇವ್ರು ಗಾಡಿ ಕೇಳಾಕ ಸತಿ ಆಗಂಗಿಲ್ಲ. ಇಡೀ ರೈತರ ಮನ್ಯಾನ ಗಾಡಿ ಟ್ರಾಕ್ಟರ್ ಸಮೇತ ಹೋಗಿ ಹೆದ್ದಾರಿ ಒಳಗೆ ತರ್ತೇವಿ. ಎಚ್ಚರಿಕೆಯಿಂದ ಅರ್ಥಕೊಂಡು ಇಲ್ಲಿ ಜಿಲ್ಲೆಯ ಶಾಸಕರು ಆರು ಮಂದಿ ಅದಾರ, ಇವರು ಕೂಡ ಸರ್ಕಾರಕ್ಕೆ ಗಮನಕ್ಕೆ ತೊಗೊಂಬಂದು ನಮ್ಮ ಸಮಸ್ಯೆ ಬಗೆಹರಿಸಲಿಲ್ಲ ಅಂದ್ರೆ ಮುಂದೆ ಉಗ್ರವಾದ ಹೋರಾಟ ಆಕತಿ, ರೈತರನ್ನ ಕಂಟ್ರೋಲ್ ಮಾಡೋಕ್ಕಾಗಂಗಿಲ್ಲ, ತಡೆ ಹಿಡಿಯೋಕ್ಕಾಗಂಗಿಲ್ಲ ಅಂತೇಳಿ ಇವತ್ತು ಸಂಕ್ಷಿಪ್ತ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ನಾವು ಎಚ್ಚರಿಕೆ ಕೊಡಕ್ಕೆ ಬಂದೇವಿ. ಮುಂದೆ ಇದಕ್ಕೆ ನಮ್ಗೆ ನ್ಯಾಯ ದೊರಕಿಸ್ಲಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟ ಮಾಡೋಕೆ ರೆಡಿ ಆಗೀವಿ ಅಂತೇಳಿ ಸವಣೂರು ತಾಲೂಕಿನಿಂದ ಒಂದು ಹದಿನೈದು ಇಪ್ಪತ್ತು ಸಾವಿರ ನಾವು ರೈತರು ಹಾವೇರಿ ಜಿಲ್ಲಾಕ್ಕೂ ಕೂಡ ನಾವು ಹೋಗ್ಲಿಕ್ಕೆ ನಾವು ಸಿದ್ಧತೆಯೂ ಕೂಡ ನಾವು ಮಾಡ್ಕೊಂಡೇವಿ ಅಂತೇಳಿ ಈಗ ನಮ್ಮ ರೈತ ಸಂಘದ ಎಲ್ಲ ಪದಾಧಿಕಾರಿಗಳ ಕೂಟಾಗ ನಾವು ಮಾತಾಡಿ ಚರ್ಚೆ ಮಾಡಿ ನಾವು ಹೋಗಾಕ ರೆಡಿ ಅದೇವಿ. ಅಷ್ಟ್ರೊಳಗೆ ಮಾಡಿದ್ರೆ ನಾವು ಸರ್ಕಾರಕ್ಕೆ ಧನ್ಯವಾದಗಳನ್ನು ಹೇಳ್ತೇವೆ, ಇಲ್ಲ ಅಂದ್ರೆ ನಾವು ಧಿಕ್ಕಾರ ಹಾಕಕ್ಕೆ ರೆಡಿ ಆಗೀವಿ ಅಂತೇಳಿ ನಾವು.